ಡೌನ್ ಮಾಡು ಅಣ್ಣ. ಅಣ್ಣ, ಬರ್ತ್ಡೇ ಅನ್ನುವಂಥದ್ದು ನೀವು ಸೆಲೆಬ್ರೇಟ್ ಮಾಡಲ್ಲ, ಯಾವಾಗ್ಲೂ ನಿಮ್ಮ ಅಭಿಮಾನಿಗಳನ್ನ ಬಿಡಲ್ಲ. ಬಟ್ ಈ ಬರ್ಡೇ ಒಂದು ಮೆಸೇಜ್ ಜೊತೆಗೆ ಇರುವಂಥದ್ದು, ಅಂದ್ರೆ ನಿಮ್ಮನ್ನ ಆ, ಆರೋಗ್ಯ ನೋಡ್ಕೊಂಡಿರ್ತಕ್ಕಂಥ ವೈದ್ಯರ ಜೊತೆಗೆ ಶುರುವಾಗಿದೆ. ಸೊ ಫಸ್ಟ್ ಈ ಡೇ
I think ತುಂಬಾ ವೆರಿ ಇಂಪಾರ್ಟೆಂಟ್ ಬರ್ತ್ಡೇ ಆಗುತ್ತೆ. ಲಾಸ್ಟ್ ಇಯರ್ ನಾ ಇರಲಿಲ್ಲ, ಜುಲೈ ಇರಲಿಲ್ಲ.
ಸರ್
ಈ ಸತಿ ಆಫ್ಟರ್ ನನಗೆ ಈ ಈ ಒಂದು ಇಶ್ಯೂ ಸ್ಟಾರ್ಟ್ ಆದಾಗ, ಕ್ಯಾನ್ಸರ್ ಇಶ್ಯೂ ಸ್ಟಾರ್ಟ್ ಆದಾಗ, ಆಮೇಲೆ ಡಾಕ್ಟರ್ ನೋಡ್ಕೊಂಡಿದ್ದ ರೀತಿ ಇರ್ಬೋದು, ಗೀತಾ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ನಮ್ಮ ಜೊತೆಯಲ್ಲಿ ಬಂಧು ಬಳಗ, ನಮ್ಮ ಇಂಡಸ್ಟ್ರಿ, ನಮ್ಮ ಎಲ್ಲ ಹೀರೋಸ್ಗಳು, ಮೀಡಿಯಾದವ್ರು, ನಾವೆಲ್ಲ ಹೇಳಿದೆ media, everybody has played a very very ಏನಂತೀವಿ ಒಂದು emotional, everybody was very emotional and concerned about health ಬಗ್ಗೆ ಕನ್ಸರ್ನ್ ಆಗಿದ್ರು. ಅದು ಅದು ಬಂದು ಅದು ಅದರಿಂದ ಶುರುವಾಯಿತು. ಆಮೇಲೆ ನಾನು I want to open, ಯಾಕಂದರೆ ಎಲ್ಲ ಇದನ್ನು ನಾವು ಓಪನ್ ಆಗಿ ಹೇಳ್ತೀವಿ, ಇದನ್ನ ಮಾತ್ರ ಯಾಕೆ ಹೈಡ್ ಮಾಡಬೇಕು? ನಾನು ನನ್ನ ಮನಸ್ಸಿಗೆ ಹೇಳ್ತಾ ಗೀತಂಗೆ ಹೇಳ್ದಿಲ್ಲ, ಹೇಳ್ಬಿಡೋಣ. ಆವಾಗ ಓಪನ್ ಅಪ್ ಆಗಿ, ಬಟ್ ಆ ದೇವ್ರು ಎಲ್ಲಿಂದ ಸ್ಟ್ರೆಂತ್ ಕೊಟ್ಟನೋ, ಡಾಕ್ಟರ್ ಶಶಿಧರ್ ಅವರು, ವಿ ಕೆ ಶ್ರೀನಿವಾಸ್ ಅವರು, ಅವರೆಲ್ಲ ಫಸ್ಟ್ ನನಗೆ ಒಂದು ಒಂದು ಏನಂತೀವಿ ಒಂದು ಒಂದು ಕವಚದ ಥರ ಇದ್ರು. ಬಂದು ನನಗೆ ಆ ಒಂದು ಟ್ರೀಟ್ಮೆಂಟ್ಲಿ ಭಾಳ ಸಹಾಯ ಆಯಿತು. The way they treated me. ಇನ್ನೊಬ್ರು ಯಾರು ಡಾಕ್ಟರ್ ಶಶಿಧರ್ ಅವರು, ವಿ ಕೆ ಶ್ರೀನಿವಾಸ್ ಅವರು, ದಿಲೀಪ್ ಡಾಕ್ಟರು, ಆಮೇಲೆ ಇನ್ನೂ ಲೇಡಿ ಒಬ್ರು ಯೋ ಯೋಗಿತಾ ಅಂತ ಒಬ್ರು.
ಶ್ರೀನಿವಾಸ್
ಅವರು ಯಾವಾಗಲೂ ಕೀಮೋ ಬರ್ಬೇಕಾರೆಲ್ಲ ಬಂದು ಪಕ್ಕದಲ್ಲಿ ನಿಂತ್ಕೊಂಡು ಯಾವಾಗ ಕೇಳೋದು ನೋಯುತ್ತಾ ಅಂದರೆ ಆ ಕನ್ಸರ್ನ್ ಇದೆಯಲ್ಲ. I think doctor ಯಾವ್ಯಾವ ರೂಪದಲ್ಲೋ ಬರ್ತಾರೆ, ಆಕೆ ಒಂದು ತಾಯಿ ರೂಪದಲ್ಲಿ ಬರ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. I think it was so touching for me and ಭಾಳ ಚೆನ್ನಾಗಿತ್ತು ಅದೆಲ್ಲ ಆ ಪೀರಿಯಡು. ಅದಾದಮೇಲೆ ಡಾಕ್ಟರ್ ಮನೋರನ್ನ ಮಯಾಮಿಲಿ ಆಪ್ರೇಷನ್ ಆಯಿತು
ಸರ್, ಅವರು ಕೂಡ ನಿಮ್ಮ will power ಬಗ್ಗೆನೇ ಮಾತನಾಡ್ತಿದ್ರು.
ಅಮ್ಮ.
ಇಷ್ಟು ಬೇಗ ಚೇತರಿಸ್ಕೊಂಡಿದ್ದು ನಿಮ್ಮ will power ಬಗ್ಗೆ ಅವ್ರು ಮಾತನಾಡ್ತಿದ್ರು.
ಬಟ್ ಸಪೋರ್ಟ್ ಇತ್ತಮ್ಮ, ಸಪೋರ್ಟ್ ಮೇ ಮೇಜರ್ಲಿ ಫ್ಯಾಮಿಲಿ, ಗೀತಾ, ನಿವಿ ಇರ್ಬೋದು, ಆ್ಯಂಡ್ ನಮ್ಮ ಫ್ರೆಂಡ್ಸ್ ಇರ್ಬೋದು, ವಾಕಿಂಗ್ ಫ್ರೆಂಡ್ಸ್ ಮಾಡ್ತೀವಿ, ವಾಕಿಂಗ್ ಅವ್ರು ಇರ್ಬೋದು, ಅರ್ಜುನ್ ಜನ್ಯ ಆ್ಯಂಡ್ ಧನಂಜಯ, ದುನಿಯಾ ವಿಜಯ್, ಸುದೀಪ್, ಯಶ್ ಇರ್ಬೋದು, ಎಲ್ಲರೂ they were so concern. And ಅವರು ಯಾರಿಗೂ ಮಾತಾಡೋಕ್ಕೆ ಒಂಥರ ಇದಿಲ್ಲ, ಅವ್ರಿಗೆ ಒಪ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ.
ಬಟ್ ಅದು ಬಂದಿರ್ಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ. ಬಟ್ ಸೊ ಅದಾದಮೇಲೆ ಹೋಗ್ಬಿಟ್ಟು ಬಂದಾಯಿತು. ಬಂದಾದಮೇಲೆ ಏನು ನಡೀತು ಅಂತ ನಿಮಗೆ ಗೊತ್ತು. ಅದಾದಮೇಲೆ ಇಲ್ಲಿ ತಿರ್ಗಾ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಅದೆಲ್ಲಿ ದೇವ್ರಿಗೆ ಎನರ್ಜಿ ಕೊಟ್ಟನೋ ಗೊತ್ತಿಲ್ಲ. I think touch wood ಇವತ್ತಿಗೆ ಇನ್ನೂ ಆ ಸಾಂಗ್ ರಿಲೀಸ್ ಆಗಿಲ್ಲ, ಒಂದು promotional song mostly August release ಆಗುತ್ತೆ, ಫಾರ್ಟಿ ಫೈವ್ದು. ನೋಡಿ ಆ ಸಾಂಗ್ ನೋಡ್ಬಿಟ್ಟು ನೀವು ಹೇಳಿ ಶಿವಣ್ಣನ ಎನರ್ಜಿ ಹೆಂಗಿದೆ ಅಂತ ನೋಡಿ.
ಶಿವಣ್ಣ, ಈ ಎನರ್ಜಿ ಬಗ್ಗೆ ಮಾತಾಡ್ತಾ ಇರ್ತೀವಿ, ಪ್ರತಿ ಸಾರಿ ಈ ಪ್ರಶ್ನೆ ಕೇಳ್ತಾ ಇರ್ತೀವಿ. ಎಲ್ಲೋ ಈ ತರ ಸನ್ನಿವೇಶದಲ್ಲಿ ಶಿವಣ್ಣ ಮತ್ತೆ ಆಕ್ಟ್ ಮಾಡ್ತಾ ಇಲ್ವೋ, ಫೈಟ್ ಮಾಡ್ತಾ ಇಲ್ವೋ ಅನ್ನೋ ಅಭಿಮಾನಿಗಳು ಕುತೂಹಲ ಇತ್ತು. ಬಟ್ ಅದು ಮತ್ತೆ ಆಕ್ಚುअಲ್ ಈಗ ಸಿನಿಮಾಗಳು ಮಾಡ್ತಾ ಇದ್ರಿ. ಈಗ ಸದ್ಯಕ್ಕೆ ಆ, ಹೇಗಾಗ್ತಿದೆ ಸಿನಿಮಾಗಳು, ಏನ್ ಅನ್ಸುತ್ತೆ?
ನಡೀತಾ ಇದೆ, ಸ್ಟಾರ್ಟ್ ಆಗ್ತಾ ಇದೆ. ಹೊಸ ಪ್ರಾಜೆಕ್ಟಲ್ಲಿ ನೋಡಿರ್ಬೋದು, ಸಾಕಷ್ಟಿದೆ. ಅದಕ್ಕೆಲ್ಲ ಡೇಟ್ ಒದ್ ಒದಗಿಸ್ಬೇಕು. ಯಾಕಂದ್ರೆ ನಮ್ಮ ನಮ್ಮ ಓನ್ ಪ್ರೊಡಕ್ಷನ್ಗೆ ಡೇಟ್ ಒದಗಿಸ್ತಲ್ಲ. ಈಗ ಪ್ರೊಡ್ಯೂಸರ್ ನನಗೆ ಬೈತಾ ಇದ್ದಾರೆ, ನಮ್ದು ಎ ಫಾರ್ ಆನಂದ್ ಯಾವಾಗ ಅಂತ. ಬಟ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಸ್ವಲ್ಪ ಒಂದು ಎರಡು ಮೂರು ಸಿನಿಮಾ ಇದೆ, ಅದಾದ್ಮೇಲೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಅಣ್ಣ, ಇನ್ನೊಂದು ಟ್ರಿಪಲ್ ಸಿಕ್ಸ್ ಆಪರೇಷನ್ ಥಿಯೇಟರ್ ಅದರಲ್ಲಿ ಡೇಟ್ ಅಣ್ಣವರು ಸ್ಟೈಲ್ ಸಕ್ಕತ್ತಾಗಿದೆ, ಒಂದು ಸ್ಪೈಕ್ ಕ್ಯಾರೆಕ್ಟರ್
ಇಲ್ಲೇ ನಮ್ಮ ಫಿಲಮ್ನ ಮುಂದಕ್ಕೆ ಹಾಕ್ಬಿಟ್ರು.
ಅಕ್ಕ, ನೀವು ಮಾತಾಡ್ಬೇಕು.
ನಂಗೆ ನಿದ್ದೆ ಬರ್ತು.
ನೋಡಿ ಹೇಮಂತ್ ಅವರು ಅವರು ಡಿಸೈನ್ ಮಾಡಿದ ಕ್ಯಾರೆಕ್ಟರ್ ಆ್ಯಂಡ್ ಜೊತೆಲಿ ರಾಜು ಅಂತ ಅವ್ರು ಅವರೇ ವಿಗ್ ಮಾಡಿದ್ರು, ಹೇರ್ ಸ್ಟೈಲ್ ಮಾಡಿದ್ರು. ಅದು ಆಮೇಲೆ ಆ ಮೀಸೆ ಇರ್ಬೋದು, ಎವ್ರಿಥಿಂಗ್. ಆ್ಯಂಡ್ ಮೇಕಪ್ ನಾನೇ ಆ್ಯಂಡ್ ಸಾಗರ್ ಅಲ್ಲ ಕಾಸ್ಟ್ಯೂಮ್ ಮಾಡಿದ್ದು ಸಾಗರ್. ಈಗ ರೆಟ್ರೋ ಲುಕ್ ಫಸ್ಟ್ ಟೈಮ್ ನಾನು ರೆಟ್ರೋ ಲುಕ್ ಕಾಣಿಸ್ತಾ ಇದ್ದೀನಿ. ಈಗ ನನಗೆ ಗೊತ್ತಿಲ್ಲ ಅದು
ಶಿವಣ್ಣ, ನೀವ್ ಯಾವಾಗ್ಲೂ ಈ ಪ್ರಶ್ನೆಗೆ, ಅಂದ್ರೆ ಈ ಪ್ರಶ್ನೆ ಅಷ್ಟು
ಏ ಚಿಕ್ಕ ವಿಷಯ ನಾವು ಮಾಡಿರೋದು, ದೊಡ್ಡದೇನಿಲ್ಲ. ಅವ್ರು ನಮ್ಗೆ ಮಾಡಿರೋದಿದೆಯಲ್ಲ, ಅದು ಯಾವತ್ತೂ ಮರೆಯೋಕ್ಕಾಗಲ್ಲ. ಆ್ಯಂಡ್ ಎಸ್ಪೆಷಲಿ ಡಾಕ್ಟರ್ಸ್ ಇದಾರಲ್ಲ, ಯಾವ ಟೈಮ್ಲಿ ಫೋನ್ ಮಾಡಿದ್ರು ಡಾಕ್ಟರ್ ವಿ ಕೆ ಶ್ರೀನಿವಾಸ್ ಇದಾರಲ್ಲ, ಮಧ್ಯರಾತ್ರಿ ಫೋನ್ ಮಾಡಿ, ನಾಲ್ಕು ಗಂಟೆ ಫೋನ್ ಮಾಡಿ ರಿಸೀವ್ ಮಾಡ್ತಾರೆ. ಆ್ಯಂಡ್ ಎಲ್ಲ ವಿಡಿಯೋನೂ ವಾಚ್ ಮಾಡ್ತಾರೆ. ಫೋನ್ ಮಾಡಿ ಹೇಳ್ತಾರೆ, ನೋಡಿದೆ ಶಿವಣ್ಣ ಈ ಕಡೆ ಸ್ವಲ್ಪ ನೀವು ಚೂರು ಸುಸ್ತಾಗಿ ಕಾಣ್ತೀರಿ ಯಾಕೆ? ಇಲ್ಲ ಡಾಕ್ಟರ್ ಟ್ರಾವೆಲಿಂಗ್ ಜಾಸ್ತಿ ಆಗ್ತಾ ಇದೆ, ಬಟ್ ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ರೆಸ್ಟ್ ತಗೊಳ್ಳಿ ಚೆನ್ನಾಗಿ ಅಂತ ಹೇಳಿ. ಆ್ಯಂಡ್ ಊಟ ಚೆನ್ನಾಗಿ ಮಾಡಿ ಹೇಳ್ತಾ ಇರ್ತಾರೆ. Everybody keeps an eye on me. So ನನಗೆ ಅದು ಪುಣ್ಯ ಮಾಡಿ ಅದು.
ನಾವು ಫೋನ್ ಮಾಡಿಲ್ಲಿಂದ ಡಾಕ್ಟ್ರೇ ಫೋನ್ ಮಾಡ್ತಾರೆ.
ಆಮೇಲೆ ಮನೋಹರ್ ಅವ್ರು ಯು ಎಸ್ ಎಲ್ ಇದ್ರು, ಅವ್ರು ಫೋನ್ ಮಾಡ್ತಾರೆ,
ಹೌದಕ್ಕ, ಬಟ್ ಇದೆಯಲ್ಲ, ಅದು ಗೊತ್ತಿದೆ ನಮ್ಗೆ.
Everybody's blessing.
ಶಿವಣ್ಣ ವಿಡಿಯೋ ನೋಡಿದ್ರೆ ತುಂಬ
ಅದ್ರ ಬಗ್ಗೆ ಅವ್ರು ಹೇಳ್ಬೇಕಂತ,
No any buy food.
ಚೆನ್ನಾಗಿದೆ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಇವಾಗ ಚೆನ್ನಾಗಿ I think movement ಚೆನ್ನಾಗಿ ಇದೇ ಥರ ಮೇಂಟೈನ್ ಮಾಡಿ, ಚೆನ್ನಾಗಿರ್ಬೇಕಲ್ಲ.
but ಅವ್ರ ಹತ್ರ ಕೇಳ್ಬೇಕಂತ. ಗೀತಕ್ಕನ್ will power ಇದೆ ಅಕ್ಕ, it's not easy.
ಜೊತೆಲಿ ಅಭಿಮಾನಿ, Everybody is concern.
Will power. ಅದನ್ನ ಕೇಳಿದ್ವಿ ನಾವು, ಡಾಕ್ಟರ್ ಹತ್ರ ಕೇಳಿದ್ವಿ.
ಏನು I don't know, I love them and they love me.
Shivanna ಎನರ್ಜಿಗೆ ಒಂದು ಈ ತರ ಒಬ್ಬ ಸ್ಟಾರ್, ಈ ತರ ಕಾಯಿಲೆ
ಬಂದಾಗ ಸಾಮಾನ್ಯವಾಗಿ ಸಮಾಜದಲ್ಲಿ ತುಂಬಾ ಇದಾಗಿರ್ತಾರೆ. ಆದ್ರೆ ಶಿವಣ್ಣ ಒಂದು ಮಾದರಿಯಾಗಿ, ಎಲ್ರಿಗೂ ಒಂದು ಸ್ಫೂರ್ತಿಯಾಗಿ. ಸೊ ಆ ಚಾಲೆಂಜ್ ನಿಮಗೆ ಗೀತಕ್ಕ ಅವರು ಇಡೀ ಫ್ಯಾಮಿಲಿ.
ಇಲ್ಲಮ್ಮ, ಅವರ ದೇವರ ಬ್ಯಾಕ್ ಬೋನ್. ಇವತ್ತು ನಾನು ಇಷ್ಟು ಮಟ್ಟಿಗೆ ಚೇತರಿಸ್ಕೊತೀನಿ ಚೇತರಿಸ್ಕೊಂಡಿದ್ದೀನಿ. ಆ್ಯಂಡ್ ಆ ಮೋಟಿವೇಶನ್ ಇದೆಯಲ್ಲ, ಯಾರೇ ಆದರೂ ಕುಗ್ತೀವಿ, ನಾನು ಕುಗ್ಗಿದ್ದೀನಿ, ಹಾಂ ಆಗಿದೆ.
ಅಂದ್ರೆ ವಾರ್ನಿಂಗ್ ಕೊಡ್ತಾರೆ ಆಗ್ಬಾರ್ದು ಅಂತ. ಆದ್ರೆ ಶಿವಣ್ಣ
ಬಟ್ ಅದನ್ನು ಅವರು ಜೊತೆಲೇ ಇದ್ದು ಯಾವತ್ತೂ ಅದು ನಾನು ಕುಗ್ಗಕ್ಕೆ ಬಿಡದೆ. ಆ್ಯಂಡ್ ಇಂಡಸ್ಟ್ರಿನೂ ಅಷ್ಟೇ, ನಾ ಅರ್ಜುನ್ ಜನ್ಯ ಶೂಟ್ ನಡೀತಾ ಇದ್ದೆ ಅವಾಗ, ನಾನು ಕೀಮೋ ಮಾಡ್ಬೇಕಾದ್ರೆ ಅರ್ಜುನ್ ಜನ್ಯ ಕ್ಲೈಮ್ಯಾಕ್ಸ್ ಶೂಟಿಂಗ್. ನೀವು ಪಿಕ್ಚರ್ ಕ್ಲೈಮ್ಯಾಕ್ಸ್ ನೋಡಿ ಒಂದು ಸ್ವಲ್ಪನೂ ಗೊತ್ತಾಗಲ್ಲ, ಅಷ್ಟು ಮಟ್ಟಿಗೆ ನನಗೊಂದು ಆಶೀರ್ವಾದ. ಅದೇನಂದರೆ ಎಲ್ಲರ ಸಪೋರ್ಟ್ ಇದ್ದಾಗ ಏನಾಗುತ್ತೆ ಅಂದರೆ, ನಮ್ಗೆ ಗೊತ್ತಿದ್ರೆ ಒಂದು ದೇವ್ರ ಒಂದು ಆಶೀರ್ವಾದ
ಶಿವಣ್ಣ, ವರ್ಷ ಎಷ್ಟ್ ಹೆಚ್ಚಾದಷ್ಟು ಸಿನಿಮಾಗಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಅಂದ್ರೆ ನಿಮ್ಮನ್ನ ಇಟ್ಕೊಂಡು ಬರೆಯೋರ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕಂದ್ರೆ ಈಗ ಬರ್ತ್ಡೇಗೆ ಒಂದಷ್ಟು ಪೋಸ್ಟ್ಗಳನ್ನ ಲಾಂಚ್ ಮಾಡ್ತಾರಲ್ಲ, ಅದು ಪ್ರತಿ ಸಿನಿಮಾದಲ್ಲೂ ಒಂದೊಂದು ಲುಕ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈಗ ಟಗರು ಟೂ ಬರ್ತದೆ, ಆಪರೇಷನ್ ಡ್ರೀಮ್ ಥಿಯೇಟರ್ ಅದ್ರ ಲುಕ್ ಬೇರೆ ಇದೆ ಬಾಂಡ್ ಲುಕ್ ಅಲ್ಲಿ. ಸೊ ಈ ತರ ಬರವಣಿಗೆಗೆ ಅಂತ ನಿಮ್ಮನ್ನ ಹುಡ್ಕೊ ಬರ್ತಾ ಇದ್ರು ಒಂದಷ್ಟು ಜನಗಳು. ಈ ತರ ಶಿವಣ್ಣ ನನ್ನ ಪಾತ್ರಕ್ಕೆ ತಕ್ಕನಾಗಿದ್ದಾರೆ ಅಂತ ಅಂದ್ಬಿಟ್ಟು ಪ್ರತಿ ಸರಿನೂ ವೆರೈಟಿ ವೆರೈಟಿ ಕಂಟೆಂಟ್ ಅವತಾರಗಳು.
ಗೊತ್ತೇ. I think ನನಗೆ ಅದು ಹೆಂಗೆ ಹೆಂಗೆ ಒದಗಿ ಬರ್ತಾ ಇದೆ ಗೊತ್ತಿಲ್ಲ. I think ಅವ್ರ ಅವ್ರ ಇಮ್ಯಾಜಿನೇಷನ್ ಇರ್ಬೇಕು, ಡೈರೆಕ್ಟರ್ಸ್ ಇಮ್ಯಾಜಿನೇಷನ್. ನನ್ನ ಈ ರೀತಿ ತೋರಿಸ್ಬೋದು ಅನ್ನೋದು ಒಂದು ಇದೆಯಲ್ಲ, ಅದು ಅವ್ರ ಇಮ್ಯಾಜಿನೇಷನ್. ಇವಾಗ ನಾನೇ ಹಂಗೆ ಕಾಣಿಸ್ಕೊತೀನಿ ಅಂತ ಹೇಳೋಕ್ಕಾಗಲ್ಲ. ನಾನು ಹಂಗೆ ಕಾಣಿಸ್ಕೋಬೇಕಾದ್ರೆ ಅದಕ್ಕೆ ಜಾ ಸಿಕ್ಕಾಪಟ್ಟೆ ರೀಸನ್ಸ್ಗಳಿದೆ. ಹೇರ್ ಸ್ಟೈಲಿಸ್ಟ್ ಇರ್ಬೋದು, ಮೇಕಪ್ ಮಾಡೋರು ಇರ್ಬೋದು, ಕಾಸ್ಟ್ಯೂಮರ್ ಇರ್ಬೋದು. ಆ್ಯಂಡ್ ಅದಕ್ಕೆ ಮುಖ್ಯವಾದ ಕಾರಣ ಜ ಡೈರೆಕ್ಟರ್ ಇಮ್ಯಾಜಿನೇಷನ್. I think ನಾನು ಭಾಗ್ಯ ಮಾಡಿದೆ ಪುಣ್ಯ ಮಾಡಿ. ಅದಕ್ಕೆ ಬಹುಶಃ ಎನರ್ಜಿ ಫ್ಲೋ ಹೆಂಗಾಗ್ತಿದೆ ಅಂದರೆ, ನಾನಾಗಿ ಹುಟ್ಸ್ಕೊಳ್ಳೋದಲ್ಲ, ಇವರೆಲ್ಲ ನನಗೆ ಹುಟ್ಟಿಸ್ತಾ ಇದ್ದಾರೆ. ಪ್ರತಿ ಬರ್ತ್ಡೇಲೂ ಇವ್ರಿಗೆ ಸಂಖ್ಯೆ ಜಾಸ್ತಿ ಆಗೋದಿರ್ಬೋದು, ಇಲ್ಲಾಂದ್ರೆ ಒಂದು ಇರ್ಬೋದು. I think I am blessed in that way. But ನಾನು ಆ ಬ್ಲೆಸ್ ಆ ಬ್ಲೆಸ್ಟ್ಗೆ ನಾನು ಅರ್ಹನಾಗಿರೋಕ್ಕೆ ನಾನು ದೇವರ ಪ್ರಾರ್ಥನೆ ಮಾಡೋದು.
ಅಗೇನ್ ಟಗರು ಶಿವನ ಎಂಟ್ರಿ ಆಗ್ತದೆ, ಟಗರು ಟೂ.
ಇನ್ನು ಸಬ್ಜೆಕ್ಟ್ ಏನು ರೆಡಿ ಇಲ್ಲ. I think
ಬಹುಶಃ ಒಂದ್ ನಾಲ್ಕು ವರ್ಷ ನೀವು ಲಾಸ್ಟ್ ಆಗಿದೆ.
ಇಲ್ಲ, ಮನ್ಸಿದ್ರೆ ಮಾರ್ಗ ಅಷ್ಟೇ, ಮನ್ಸು ಮಾಡಬೇಕು. ಒಂದೊಂದು ಸತಿ ಏನಾಗುತ್ತೆ ಅಂದರೆ ಯಾವ ರೀತಿ ಕತೆ ಮಾಡ್ಬೇಕಂತ ಗೊತ್ತಾಗಲ್ಲ, ನಮಗೆ ಕ್ವಶನ್ ಮಾರ್ಕ್ ಆಗುತ್ತೆ. ಒಂದೊಂದು ರೀತಿ ಒಳ್ಳೆ ಪಿಕ್ಚರ್ಗಳು ಹೋಗಲ್ಲ, ಅದಕ್ಕೆ we can't help it. Because ಜನಗಳು ಆಗಿನ ಇದು ಪರಿಸ್ಥಿತಿ ಜನ ಯಾವ ರೀತಿ ನೋಡ್ತಾರೆ ಅಂತ ಹೇಳೋಕ್ಕಾಗಲ್ಲ. So we have to face everything. ಅದೆಲ್ಲೋ ಒಂದು ಕಡೆ ಆ ಒಂದು ಮಿರಾಕಲ್ ಆಗಬೇಕು, ಆಗುತ್ತೆ. ಅದು ಎಲ್ಲರಿಗೂ ಒಳ್ಳೇದಾಗ್ಬೇಕಂತ ನಾನು ಕೇಳ್ತೀನಿ. ಯಾಕೆ ನಾನು ಯಾಕೆ ಕೇಳ್ತೀನಿ ಅಂದರೆ, ಆಲ್ ಯಂಗ್ಸ್ಟರ್ಸ್ ಫಿಲ್ಮ್ ಚೆನ್ನಾಗಿ ಹೋಗ್ಬೇಕು ಅಂತ ಯಾಕೆ ಹೇಳ್ತೀನಿ. ಇವಾಗ ನೋಡಿ, ಇವಾಗ ನೆಕ್ಸ್ಟ್ ಬರ್ತಾ ಇದೆ, ನೆಕ್ಸ್ಟ್ ವೀಕು ನಮ್ಮ ಏಯ್ಟೀನ್ತು ನಮ್ಮ ಏಕ ರಿಲೀಸ್ ಆಗ್ತದೆ ಯುವ ಪಿಕ್ಚರ್ ಹಾಗೂ ಮಗಂದಿದೆ, ಅದನ್ನು ಸಾಂಗ್ ಒಂದು ಪಾಪ್ಯುಲರ್ ಆಗಿದೆ, ಅದು ಚೆನ್ನಾಗಿ ಆಗಬೇಕು. ಜೊತೆ ಕಿರೀಟಿ ಅಂತ ಜೂನಿಯರ್ ಅವನು ಅವರು ಆತನೂ ಅಷ್ಟೇ ಒಬ್ಬ ಪ್ರಾಮಿಸಿಂಗ್ ಯಂಗ್ಸ್ಟರ್. ಸೊ ಎಲ್ಲ ಯಂಗ್ಸ್ಟರ್ಸ್ ಸಿನಿಮಾ ಚೆನ್ನಾಗಿ ಹೋಗ್ಬೇಕು. ನಮ್ಮ ಕರ್ನಾಟಕದಲ್ಲಿ ಎಲ್ಲ ಯಂಗ್ಸ್ಟರ್ಸ್ ಬರಬೇಕು. ಅಮ್ಮ ಹಾಂ, ಅದೇ ಎಲ್ಲ ಎಲ್ಲ ಸಿನಿಮಾ ಚೆನ್ನಾಗಾಗುತ್ತೆ. ಕರಾವಳಿ ಭಾಗ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಕರಾವಳಿನೂ ನಮ್ಮದೇನೆ, ಈ ಕಡೆ ಸೈಡ್ ಕಾವೇರಿನೂ ನಮ್ಮದೇ. Everything, all the part of Karnataka ಚೆನ್ನಾಗಿ ಹೋಗ್ತದೆ.
ಶಿವಣ್ಣ,
ಶಿವಣ್ಣ, ಹೊರಗಡೆ ಒಂದು ಡೈಲಾಗ್ ನೋಡಿದ್ವಿ, ನಿಮ್ಮ ನಲ್ವತ್ತು ವರ್ಷದ ಜರ್ನಿಗೆ ಶಿವಣ್ಣ ಮೂರ್ ದಿನ ಓಡೋ ಸಿನಿಮಾ ಮಾಡಿದಾರಲ್ಲ, ಮೂರು ತಲೆಮಾರು ಮೆಚ್ಚಿಸಿರುವಂತವ್ರು ಅಂತ, ಮೂರು ತಲೆಮಾರು ಮೆಚ್ಚಿಸಿರುವಂತ ನಾಯಕ ಇದ್ರೆ ಅದು ನೀವು ಮಾತ್ರ ಅಂತ.
ಏನಮ್ಮ
ನಲ್ವತ್ತು ವರ್ಷ
ಅಂದ್ರೆ ಅವಾಗಿಂದ ಸಿಕ್ಕಿಲ್ಲ, ನಾವು ಫಾರ್ಟಿ ಇಯರ್ಸ್ ಕಂಪ್ಲೀಟ್ ಆಗಿದೆ, ಓ ಅದೊಂದು ಸಂಭ್ರಮ ಅಂತ. ಫಾರ್ಟಿ ಇಯರ್ಸ್ ಕಂಪ್ಲೀಟ್ ಆಗಿರುವಂತ ಇಂಡಸ್ಟ್ರಿನಲ್ಲಿ ಫಾರ್ಟಿ ಇಯರ್ಸ್ ಕಂಪ್ಲೀಟ್ ಆಗಿರುವಂತ.
ಇಂಡಸ್ಟ್ರಿಯಲ್ಲಿ forty.
ನಾ ಏನೋ ಅದು ನಂಬರ್ಸ್ ಬರ್ತಾ ಇದೆ ಅಷ್ಟೇ. ನಾನು ಏನೋ ದೇವರ ದೇವ್ರ ಕೇಳಿದ ತಕ್ಷಣ ಚೆನ್ನಾಗಿ ಆಗಲಿ, ಒಳ್ಳೆ ಸಿನಿಮಾಗಳು ಬರಲಿ, ಎಲ್ಲರೂ ಈ ಪ್ರಾಬ್ಲಮ್ಸ್ಗಳೇನಿದೆ ಅದೆಲ್ಲ ಸಾಲ್ವ್ ಆಗಲಿ ಅಂತ ಕೇಳ್ತೀನಿ ಅಷ್ಟೇ. ಅದು ಅಲ್ಲದೆ ಇದರಲ್ಲಿ ಇನ್ನೊಂದು ಮರ್ತಿದ್ದೆ, ಮಧು ತುಂಬ ಇಂಪಾರ್ಟೆಂಟ್ ಪರ್ಸನ್ ನನ್ನ ಲೈಫ್ಲಿ. ಇದರಲ್ಲಿ ಮಧು ಅವ್ರ ಇದು ಭಾಳ ಚ ನಾ ಯಾವತ್ತೂ ಮರೆಯೋಕ್ಕಲ್ಲ ಮಧುನ. ಭೀಮಣ್ಣ ಇನ್ನೊಬ್ರು ಇದ್ದಾರೆ, ಅವರು ಅವರು ಅಷ್ಟೇ, ಮಧು ಗೀತಾ ಅವ್ರ ಮಾವ ಅವರು ಅಷ್ಟೇ.
ಒಂದ್ ನಿಮಿಷ ಲಾಸ್ಟ್.
ಇನ್ನೊಬ್ಬರು ವರುಣ್ ಅಂತ, ಬಿ ಕೆ ಡಿ ರಕ್ಷಿತಾ, ವರುಣ್, ಚಿನ್ನಿ ಪ್ರಕಾಶ್ ಅವರು, ವಿಜಯ ರಾಘವೇಂದ್ರ, ಅನುಶ್ರೀ, ಇವರೆಲ್ಲರೂ ಎವ್ರಿಬಡಿ ಹ್ಯಾಸ್ ಬೀನ್ ನನಗೆ ನನ್ನ ಮಗು ಥರ ನೋಡ್ಕೊಂಡಿದ್ದಾರೆ.
ಶಿವಣ್ಣ,
Sir, Jailer two update ಏನಾದ್ರು? ಜೈಲರ್ ಟು ಶೂಟಿಂಗ್ ಆಲ್ರೆಡಿ ಶುರು ಆಗಿದೆ, ನಿಮ್ಮ
ಹಾಂ, ಆಗಸ್ಟಿಂದ.
ಶಿವಣ್ಣ.
ಹಾಂ.